Hi all, heavy snowfall ಆಗ್ತಾ ಇದೆ. ಸ್ನೋಫಾಲ್ ಅಲರ್ಟ್ ಕೂಡ ಇದೆ, ಫ್ರೀಸಿಂಗ್ ಸ್ನೋಫಾಲ್ ಅಲರ್ಟ್ ಇದೆ. ಹಾಗೆಯೇ ಒಂದು ವಾರ ರಜೆ ಕೊಟ್ಬಿಟ್ಟಿದ್ದಾರೆ ಸ್ಕೂಲ್ಗಳಿಗೆಲ್ಲ. ಹೊರಗಡೆ ತಿರುಗಾಡೋರ ಸಂಖ್ಯೆ ಕೂಡ ತುಂಬಾ ಕಡಿಮೆ ಆಗಿದೆ. ಹಾಗೆ temperature ಬಂದ್ಬಿಟ್ಟು ಮೈನಸ್ ಟ್ವೆಂಟಿ ಫೈವ್ ಡಿಗ್ರಿ ಇದೆ. ಈ ಸ್ನೋಫಾಲ್ ಆಗಾದ್ಮೇಲೆ ಕೆಳಗಡೆ ಏನು ಬೀಳುತ್ತಲ್ವ ಸ್ನೋ, ಅದು ಬೇಗನೆ ಫ್ರೀಸ್ ಆಗುತ್ತೆ, ಐಸ್ ಆಗುತ್ತೆ ಅದು. ಈ ಸ್ನೋಫಾಲ್ ಆಗಾದ್ಮೇಲೆ ಮನೆ ಮುಂದ್ಗಡೆ ಬಿದ್ದಿರೋ ಸ್ನೋಗಳನ್ನ ಇಮಿಡಿಯೇಟಾಗಿ ತಕ್ಕೊಂಡು ಬಿಡಬೇಕು. ಇಲ್ಲಾಂದರೆ ಸ್ನೋ ಆಗಿ ನಡೆದಾಡೋಕ್ಕೆ ಅಥವಾ ಕಾರ್ ಗೀರ್ ತೆಗಿಯೋಕ್ಕೆಲ್ಲ ತುಂಬ ಕಷ್ಟ ಆಗೋಗುತ್ತೆ. ಹೇಗೋ ಕಂಟಿನ್ಯೂಸ್ ಆಗಿ ಒಂದು ವಾರ ಸ್ನೋ ಇದೆ, ಒಂದು ವಾರ ಆದಮೇಲೆ ಮನೆ ಮುಂದೆ ಬಿದ್ದಿರೋ ಸ್ನೋನ ತೆಗೆದ್ರಾಯ್ತು ಅನ್ನೋ ಕಾರಣಕ್ಕೆ ಸ್ನೋನ ಹಾಗೆ ಬಿಡೋ ಹಾಗಿಲ್ಲ. ಅವ್ರವ್ರ ಮನೆ ಮುಂದೆ ಬಿದ್ದಿರೋ ಸ್ನೋನ ಬೀಳ್ತಿದ್ದಾಗೇ ಶವಲ್ ಮಾಡ್ಕೋಬೇಕಾಗತ್ತೆ. ಯಾರಾದರೂ ಕೊರಿಯರ್ ಸರ್ವಿಸ್ ಅವರು ಬಂದು ಅಥವಾ ಅಮೆಝಾನ್ ಅವರು ಬಂದು ಅವ್ರ ಮನೆ ಎದುರುಗಡೆಗೆ ಬಿದ್ದುಬಿಟ್ರು ಅಂತಂದರೆ ಅವರೇನೆ, ಆ ಮನೆ ಓನರ್ಸೇನೆ ರೆಸ್ಪಾನ್ಸಿಬಲ್ ಆಗ್ತಾರೆ ಅವ್ರಿಗಾದ ಲಾಸ್ಗೆ. ಮಗಳಿಗೂ ಕೂಡ ರಜೆ ಇತ್ತು ಸ್ಕೂಲ್ಗೆ. ಸ್ನೋಫಾಲ್ ಅಲರ್ಟ್ ಇರೋ ಕಾರಣ ಮನೆಯಲ್ಲೇ ಇರಬೇಕಾಗಿತ್ತು ಎಲ್ಲರೂ. ಸೊ ಮನೆ ಎದುರುಗಡೆನೆ ಬಂದು ಈ ಥರ ಒಂದಿಷ್ಟು ಫೋಟೋಸ್ ಎಲ್ಲ ತೆಗೆದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ದಾಯಿತು. ಇತ್ತೀಚೆಗಂತೂ ಈ ಫೈರ್ ಅಲಾರ್ಮ್ ಅನ್ನೋದು ಸಿಕ್ಕಾಪಟ್ಟೆ ಕಾಮನ್ ಆಗಿಬಿಟ್ಟಿದೆ. ತಿಂಗಳಿಗೊಂದು ಮೂರ್ನಾ ಮೂರಿಂದ ನಾಲ್ಕು ಸಲ ಹೊಡ್ಕೊಳ್ತಾನೆ ಇರುತ್ತೆ. ನಾವು ಮುಂಚೆ ಮನೆ ಬಿಟ್ಟು ಹೋಗ್ತಾ ಇರಲಿಲ್ಲ, ಯಾರೋ ಮನೆಯಲ್ಲಿ ಚಪಾತಿ ಸೀದ್ಸಿರ್ಬೇಕು ಅನ್ನೋದು ಅಂತ ಮನೆಯಲ್ಲೇ ಇದ್ಬಿಡ್ತಾ ಇದ್ವಿ. ಸ್ಟ್ರಿಕ್ಟಾಗಿ ನೋಟಿಸ್ ಅಲರ್ಟ್ ಮಾಡಿದ್ದಾರೆ, ಎಲ್ಲರೂ ಹೊರಗೆ ಹೊರಡಲೇಬೇಕು, ಫೈರ್ ಅಲಾರ್ಮ್ ಇದ್ದಾಗ ನೀವು ಪ್ರಿಕಾಕ್ಷನ್ ತೊಗೊಳ್ಳೇಬೇಕು ಅಂತ. ಸೊ ಮನೆ ಬಿಟ್ಟು ಹೊರಗಡೆ ಬಂದು, ಅದರಲ್ಲೂ ಬೇರೆ ಕಾರ್ ಬೇರೆ ಪಾರ್ಕಿಂಗಿಂದ ಹೊರಗಡೆ ತೆಗಿಬೇಕು. ಸೊ ತೆಗೆದು ಈ ಹೊರಗಡೆ ಎಲ್ಲೂ ನಿಂತ್ಕೊಳ್ಳೋಕ್ಕಾಗಲ್ಲ, ತುಂಬಾ ಚಳಿ ಇದೆ. ಸೊ ಗ್ಯಾಸ್ ಸ್ಟೇಷನ್ಗೆ ಹೋಗಿ ಒಂದಿಷ್ಟು ಗ್ಯಾಸ್ ಫಿಲ್ ಮಾಡ್ಕೊಂಬರೋಣ, ಪೆಟ್ರೋಲ್ ಹಾಕ್ಸ್ಕೊಂಬರೋಣ ಅಂತ ಸರ್ಕಲ್ ಕೆ ಹತ್ರ ಬಂದಿದ್ದಾಯಿತು. ಇಲ್ಲಿ ಗ್ಯಾಸ್ ಫಿಲ್ ಮಾಡೋದಕ್ಕೆ ಅಂತ ಯಾರೂ ಇರೋದಿಲ್ಲ, ನಾವು ನಮ್ಮ ಕಾರ್ಗೆ ನಾವೇ ಪೆಟ್ರೋಲ್ ಹಾಕ್ಸ್ಕೊ ಹಾಕೋಬೇಕಾಗತ್ತೆ. ಹಾಕ್ಕೊಂಡು ಪೇ ಮಾಡಿ ವಾಪಸ್ ಬರುವಂಥದ್ದು. ಸ್ನೋ ಬಿದ್ದು ಸ್ವಲ್ಪ ಹೊತ್ತಿಗೇನೆ ಈ ರೋಡ್ಗಳೆಲ್ಲ ಈಸಿಯಾಗಿ ಹೋಗಿದೆ. ಫೈರ್ ಇಂಜಿನ್ ಬಂದು ಚೆಕ್ ಮಾಡಿ ಆದಮೇಲೆ ನಮಗೆಲ್ಲ ಒಂದೊಂದು ಮೆಸೇಜ್ ಬರುತ್ತೆ, ಎಲ್ಲ ಎಲ್ಲ ಕ್ಲಿಯರ್ ಆಗಿದೆ ಅಂತ. ಹಾಗೆ ವಾಪಸ್ ಹೋಗ್ತಾ ನಾನು ನಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದೆ. ಅದೊಂದು ಬ್ಯಾಡ್ ಪ್ಲ್ಯಾನ್ ಆಗಿತ್ತು, ತುಂಬಾ ಚಳಿ ಇತ್ತು ಹೊರಗಡೆ. ಇದು ನಮ್ಮನೆ ಹತ್ತಿರ ಇರೋ ಬ್ರಾಡ್ ಸ್ಟ್ರೀಟ್ ಪಾರ್ಕ್ ಅಂತ. ಇದು ನಮ್ಮನೆಯಿಂದ ಸಾಮಾನ್ಯ ಒಂದು ಸೆವೆನ್ ಹಂಡ್ರೆಡ್ ಮೀಟರ್ಸ್ ದೂರದಲ್ಲಿದೆ. ಸೊ ಅಲ್ಲೇ ಇಳ್ಕೊಂಡೆ ನಾನು. ಈ ಜಾಗದಲ್ಲಿ ಸ್ನೋ ಸ್ಕೇಟಿಂಗ್ ಅಂತ ಮಾಡ್ತಾರೆ, ಹಾಗೆ ಒಂದಿಷ್ಟು ಸ್ನೋ ಆ್ಯಕ್ಟಿವಿಟೀಸ್ ಎಲ್ಲ ಈ ಜಾಗದಲ್ಲಿ ನಡೆಯುತ್ತೆ.
ಇದು ನಮ್ಮ ಅಪಾರ್ಟ್ಮೆಂಟ್ ಇರುವಂತಹ ಏರಿಯಾ. ಇಲ್ಲಿ ಒಂದಿಷ್ಟು ಇಂಡಿವಿಜುವಲ್ ಹೌಸಸ್ ಕೂಡ ಇದೆ. ಈ ಇಂಡಿವಿಜುವಲ್ ಹೌಸಸ್ಸಲ್ಲಿ ಇರುವಂಥವ್ರು ತಮ್ಮ ಮನೆ ಎದುರುಗಡೆ ಬಿದ್ದಂಥ ಸ್ನೋನ ಅವರವರೇ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಸೊ ಅವರು ಆಗಾಗ ಸ್ನೋ ಬಿದ್ದಾಗೆ ಬಿದ್ದಾಗೇ ಅದನ್ನು ಶವಲ್ ಮಾಡ್ತಾನೆ ಇರ್ತಾರೆ. ಸ್ನೋಫಾಲ್ ಆಗೋಕ್ಕಿಂತ ಮುಂಚೆನೇ ಮನೆ ಎದುರುಗಡೆಗೆ ಸಾಲ್ಟನ್ನು ಸ್ಪ್ರಿಂಕಲ್ ಮಾಡಿ, ಪ್ರೀ ಸಾಲ್ಟಿಂಗ್ ಅಂತ ಕರೀತಾರೆ ಅದನ್ನು. ಅದನ್ನು ಮಾಡೋದ್ರ ಮೂಲಕ ಬೇಗ ಶವಲಿಂಗ್ ಮಾಡ್ಕೋಬೋದು, ಬೇಗ ಐಸ್ ಆಗೋದಿಲ್ಲ ಬಿದ್ದ ಸ್ನೋ. ಇಲ್ಲಿ ಕಾಣ್ತಾ ಇದೆಯಲ್ವಾ, ಈ ಮನೇಲಿ ಆಲ್ರೆಡಿ ಶವಲ್ ಮಾಡಿ ಇಟ್ಬಿಟ್ಟಿದ್ದಾರೆ. ಯಾವುದಾದ್ರೂ ಆರ್ಡರ್ಸ್ ಇರುತ್ತೆ, ಯಾರಾದರೂ ಕೊರಿಯರ್ ಸರ್ವಿಸ್ ಅವರು ಮನೆಗೆ ಬರೋದಿರುತ್ತೆ, ಅಥವಾ ಇವರೇ ಎಲ್ಲಾದರೂ ಹೊರಗಡೆ ಹೋಗೋದಿರುತ್ತೆ, ಅಂಥ ಟೈಮಲ್ಲೆಲ್ಲ ಬೇಗ ಶವಲ್ ಮಾಡಿ ಬಿಡ್ತಾರೆ. ಮನೆ ಎದುರಿಗೆ ಬಿದ್ದಿರೋ ಸ್ನೋ ಮಾತ್ರ ಅಲ್ಲ, ಈಗ ಕಾರ್ ಮೇಲೆ ಬಿದ್ದಿರೋದು ಅಥವಾ ಯಾವುದಾದ್ರೂ ಐಟಮ್ ಮನೆಯಿಂದ ಹೊರಗಡೆ ಇಟ್ಟರೆ ಅದು ಅದ್ರ ಮೇಲೆ ಬಿದ್ದಿರುವಂಥದ್ದು ಸ್ನೋಗಳನ್ನೆಲ್ಲ ಬೇಗ ರಿಮೂವ್ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ಅಲ್ಲೇ ಐಸ್ ಆಗಿ ಅದನ್ನು ತೆಗಿಯೋಕ್ಕೆ ತುಂಬ ಕಷ್ಟ ಆಗುತ್ತೆ. ಈ ಸ್ನೋ ಫೈಲಪ್ ಆಗ್ತಿದ್ದಂಗೆ ಈ ರಸ್ತೆಗಳನ್ನ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನೇನು ಸ್ನೋ ಫೈಲಪ್ ಆಯಿತು ರೋಡಲ್ಲಿ ಅನ್ನುವಾಗ ಒಂದಿಷ್ಟು ವ್ಯಾನ್ಗಳು ಓಡಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅಂದರೆ ರೋಡ್ ಕ್ಲೀನಿಂಗ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಕಾಣ್ತಾ ಇದೆಯಲ್ವಾ, ಇದು ನಾವಿರುವಂಥ ಅಪಾರ್ಟ್ಮೆಂಟು. ಅಪಾರ್ಟ್ಮೆಂಟ್ ಎದುರುಗಡೆಗೆ ಹಾಗೆಯೇ ವಾಕಿಂಗ್ ಸ್ಪೇಸ್ಗಳಲ್ಲೆಲ್ಲ ಅಪಾರ್ಟ್ಮೆಂಟ್ ಮ್ಯಾನೇಜ್ಮೆಂಟೇ ಇದನ್ನು ಕ್ಲಿಯರ್ ಮಾಡುತ್ತೆ, ಸ್ನೋ ಕ್ಲಿಯರ್ ಮಾಡುತ್ತೆ. ಈ ಭಾಗದಲ್ಲಿ ಪ್ರಕೃತಿ ವಿಕೋಪಗಳು ಸ್ವಲ್ಪ ಜಾಸ್ತಿನೇ. ಸ್ನೋ ಸ್ಟಾರ್ಮ್ ಆಗಿರ್ಬೋದು ಅಥವಾ ರೇನ್ ಹೆವಿ ರೇನ್ಫಾಲ್ಗಳಾಗಿರ್ಬೋದು, ವಿಂಡ್ ಸ್ಟಾರ್ಮ್ ಅಂತೂ ಸಿಕ್ಕಾಪಟ್ಟೆ ಬರುತ್ತೆ. ಅಂಥದ್ದೆಲ್ಲ ಬಂದಾಗ ಏನೋ ಸ್ನೋಫಾಲ್ ಆಯಿತು, ಸ್ನೋ ಸ್ಟಾರ್ಮ್ ಆಯಿತು ಅಂತ ಯಾವುದೇ ಕೆಲಸಗಳು ನಿಲ್ಲೋದಿಲ್ಲ. ಇಮಿಡಿಯೇಟಾಗಿ ಸೊಲ್ಯೂಷನ್ ಕಂಡುಕೊಂಡು ಮುಂದೆ ಹೋಗ್ತಾ ಇರ್ತಾರೆ. ಹಾಗೆ ಇಲ್ಲಿ ಕಾಣ್ತಾ ಇರೋದು ಲೇಕ್. ಇದು ಫುಲ್ ಫ್ರೀಸ್ ಆಗಿರುತ್ತೆ, ಅದ್ರ ಮೇಲೆ ನಡ್ದಾಡ್ಬೋದು, ಅಷ್ಟು ಗಟ್ಟಿಯಾಗಿರುತ್ತೆ ಮೇಲೆ ಸ್ನೋಫಾಲ್ ಆದ ತಕ್ಷಣ. ಎಷ್ಟೇ ಚಳಿ ಇರ್ಬೋದು, ಎಷ್ಟೇ ಸ್ನೋ ಆಗಿರ್ಬೋದು, ದಿನನಿತ್ಯದ ಕೆಲಸಗಳನ್ನ ಮಾಡ್ಕೊಳ್ಳೇಬೇಕಾಗುತ್ತೆ. ಈ ಹೀಟೆಡ್ ಸೀಟ್ಗಳು, ವಿಂಟರ್ ಟೈರ್ಗಳೆಲ್ಲ ಇಲ್ಲಿ ತುಂಬಾ ಕಾಮನ್ ಆಗಿರೋ ವಿಷಯಗಳು. ಈ ತರ್ಟಿ ಸೆಂಟಿಮೀಟರ್ ಸ್ನೋ ಅಲರ್ಟ್ ಇತ್ತಲ್ವ, ಅದಾದ ನಂತರ ಎರಡು ದಿನ ಆದಮೇಲಿನ ಸಿಚುವೇಶನ್ ಇದು. ನಾವು ನಮ್ಮ ಗ್ರಾಸರೀಸ್ ತೊಗೊಳೋದಕ್ಕೆ ಅಂತ ಹೊರಗೆ ಹೋಗ್ತಾ ಇದ್ದೀವಿ. ಬರೀ ಇಂಡಿಯನ್ಸ್ ಅಷ್ಟೇ ಅಲ್ಲ, ಬೇರೆ ಬೇರೆ ದೇಶದವರೆಲ್ಲ ಇರ್ತಾರಲ್ವ ಇಲ್ಲಿ. ಆ ಆ ದೇಶದಲ್ಲಿ ಸಿಗುವಂಥ ಗ್ರಾಸರೀಸ್ಗೆ ಅದೇ ಪರ್ಟಿಕ್ಯುಲರ್ ಸ್ಟೋರ್ಸ್ ಅಂತ ಇರುತ್ತೆ. ಈಗ ನಾವು ಏನು ಇಂಡಿಯನ್ಸ್ ಇದ್ದೀವಲ್ಲ, ಇಂಡಿಯನ್ ಸ್ಟೋರ್ಸ್ ಅಂತ ಇರುತ್ತೆ, ಅಥವಾ ರೆಡ್ ಚಿಲ್ಲೀಸು ಯಾವುದೋ ಒಂದಿಷ್ಟು ಇಂಡಿಯನ್ ಗ್ರಾಸರಿಗೆ ಸಂಬಂಧಪಟ್ಟ ಒಂದಿಷ್ಟು ಶಾಪ್ಸ್ಗಳಿರುತ್ತೆ. ಅಲ್ಲಿ ಹೋಗಿ ನಾವು ಇಂಡಿಯನ್ ಥಿಂಗ್ಸ್ನ ತೊಗೊಳ್ಬೋದು.
ಹಾಗೆ ಒಂದಿಷ್ಟು ಇಂಡಿಯನ್ ಮೀಟ್ ಮಾರ್ಕೆಟ್ಗಳು ಕೂಡ ಇರುತ್ತೆ. ಇಂಡಿಯಾದಿಂದ ಬಂದಿರುವಂತಹ ಚಿಕನ್ಗಳು ಅಥವಾ ಗೋಟ್ ಮೀಟ್ಗಳು, ಹಾಗೆಯೇ ನಮ್ಮ ಫಿಶ್ಗಳು ಅವೆಲ್ಲ ಸಿಗೋದಕ್ಕೆ ಬೇರೆ ಬೇರೆ ಶಾಪ್ಸ್ಗಳಿರುತ್ತೆ. ಒಂದೇ ಪ್ರಾಬ್ಲಮ್ ಅಂತಂದರೆ ಇವೆಲ್ಲನೂ ಒಂದೇ ಶಾಪಲ್ಲಿ ಸಿಗೋದಿಲ್ಲ. ನಾವು ಬೇರೆ ಬೇರೆ ಶಾಪ್ಗಳಿಗೆ ಹೋಗಿ ನಮಗೆ ಬೇಕಾಗಿರೋ ಐಟಮ್ಸ್ನ ತಗೋಬೇಕಾಗುತ್ತೆ. ಗ್ರಾಸರೀಸ್ ತೊಗೊಳ್ಳೋದು ಅನ್ನೋದು ಒಂದು ದೊಡ್ಡ ವಿಷಯ ಇಲ್ಲಿ. ವೀಕೆಂಡ್ನ ಕಾದು ಒಂದಿನ ಇಡೀ ಬಿಡುವು ಮಾಡಿಕೊಂಡು ಎಲ್ಲ ಅಂಗಡಿಗಳನ್ನ ಸುತ್ತಿ ನಮಗೆ ಬೇಕಾಗಿರೋ ಗ್ರಾಸರೀಸ್ನ ತೊಗೊಂಡಿದ್ದಾಯಿತು. ಹಾಗೆ ಇದು ಕಾಣ್ತಾ ಇದೆಯಲ್ವಾ, ಇದು ಕರ್ಬ್ ಸೈಡಲ್ಲಿರೋ ಸ್ನೋಗಳನ್ನ ಕ್ಲೀನ್ ಮಾಡೋದಕ್ಕೆ ಅಂತಿರುವಂಥ ವೆಹಿಕಲ್ಲು. ಮತ್ತೆ ಸ್ನೋ ಸ್ಟಾರ್ಟ್ ಆಗಿದೆ, ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ ಅವ್ರ ಕೆಲಸಗಳನ್ನೆಲ್ಲ. ಸ್ನೋ ಎಲ್ಲ ಕ್ಲೀನ್ ಆಗ್ತಾ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೋತೀನಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care and bye bye.